ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ Geetha Ninganagoud. Welcome to Geetha Ninganagoud YouTube channel. So ಇವತ್ತಿನ ಒಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಸೊ ಆಲ್ರೆಡಿ ಲೇಟ್ ಆಗೈತಿ ಶುಭೋದಯ ಹೇಳಲಿಕ್ಕೆ. ಸೊ ಗುಡ್ ಆಫ್ಟರ್ನೂನ್ ಟು ಎಲ್ರಿಗೂ ಅಂತ ಹೇಳ್ತಾ, ಇವತ್ತು ಮಕ್ಕಳ ದಿನಾಚರಣೆ. ಸೊ ಸ್ಪೆಷಲ್ ಆಗಿರ್ತಕ್ಕಂಥ ಡೇ ಇವತ್ತು. ಸೊ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೇನು ಮಾಡ್ತೇವೆ, ಮಕ್ಕಳನ್ನು ಜಾಸ್ತಿ ಪ್ರೀತಿಸೋ ಕಾರಣದಿಂದ ಅವ್ರೇನು ಮಾಡಿದರು, ತಮ್ಮ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಕನ್ವರ್ಟ್ ಮಾಡಿ ನಮಗೆ ಆಚರಣೆ ಮಾಡ್ಕೋತಾ ಹೋಗ್ರಿ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಅವತ್ತಿಂದ ಇವತ್ತಿನವರೆಗೂ ಸಹಿತ ನಾವು ಅವರ ಜನ್ಮದಿನವನ್ನು ನಾವೇನು ಮಾಡ್ತೇವೆ, ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತೇವೆ. ಹಾಗಾದರೆ ನೋಡ್ರಿ, ಮಕ್ಕಳು ಅಂದ ತಕ್ಷಣ ಎಲ್ಲರ ಮುಖದಲ್ಲಿ ನಗು ಕಾಣಿಸ್ತೈತಿ. ನಿಜವಾಗ್ಲೂ ನೆಮ್ಮದಿ, ಸುಖ, ಸಂತೋಷ, ಎಲ್ಲ ಒಂದು ಸುಖಗಳು ಅಂತ ಹೇಳ್ತೇವೆ. ಆ ಸುಖಗಳು ನಮಗೆ ಯಾವಾಗ ಲಭಿಸ್ತವು ಅಂತಕ್ಕಂಥದ್ದು ಅಂತಂದ್ರೆ ಆ ಮಗುವಿನ ಮುಖವನ್ನು ನೋಡಿದಾಗ, ಮಕ್ಕಳ ಮುಖವನ್ನು ನೋಡಿದಾಗ ನಿಜವಾಗ್ಲೂ ಬೇರೆ ಎಲ್ಲೂ ಸಿಗದೇ ಇರ್ತಕ್ಕಂಥ ಸುಖ ಸಂತೋಷ ನಮ್ಮ ಒಂದು ಮುದ್ದು ಮಕ್ಕಳನ್ನು ನೋಡಿದಾಗ ನಮಗೆ ಸಿಗ್ತೈತಿ. ನೋಡ್ರಿ, ಪ್ರತಿಯೊಬ್ಬ ಪೇರೆಂಟ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಬ್ಬ ಮಗುವಿನ ಮುಖವನ್ನು ನೋಡಿದಾಗ ಏನಾಕೈತಿ ಅಂದರೆ ಅವರ ಮನಸ್ಸು ಪರಿಪೂರ್ಣವಾಗಿ ಪರಿಪಕ್ವವಾಗಿ ಅರಳುತ್ತೈತಿ. ಸೊ ಅದನ್ನು ನೋಡಲಿಕ್ಕೇ ನಮ್ಗೆ ಏನಾಗ್ತೈತಿ ಅಂತಂದ್ರೆ ಬಹಳ ಏನಪ್ಪ ಅಂತಂದ್ರೆ ಖುಷಿ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಮಕ್ಕಳು ಅಂತಂದ್ರೆ ಏನಾಗ್ತೈತಿ ಅಂತಂದ್ರೆ ಒಂದು ಏನೋ ಒಂದು ಮಿಡಿತ, ಏನೋ ಅಂತ ಹೇಳ್ತೇವೆ, ಸಂಬಂಧ, ಕರುಳು ಸಂಬಂಧ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾವೆಲ್ಲರೂ ಸಹಿತ ಏನು ಮಾಡ್ತೀವಿ, ಮಕ್ಕಳನ್ನು ಭಾಳ ಪ್ರೀತಿ ಮಾಡ್ತೇವೆ. ಸೊ ನೋಡ್ರಿ, ಒಂದು ಏನಪ್ಪ ಅಂದ್ರೆ ದುಃಖದ ವಾತಾವರಣದಲ್ಲಿ ಒಂದು ಮಗುವನ್ನು ನಾವು ಬಿಟ್ಟಾಗ ಏನಾಗ್ತದೆ ಅಂದ್ರೆ ಆ ವಾತಾವರಣ ಎಲ್ಲ ತಿಳಿ ಆಗ್ತೈತಿ. ಸೊ ಆ ವಾತಾವರಣವನ್ನು ಇಲ್ಲಿ ಪರಿಪೂರ್ಣವಾಗಿ ಸಂತೋಷಮಯವಾಗಿ ಬದಲಾವಣೆ ಮಾಡ್ತಕ್ಕಂಥದ್ದು ಒಬ್ಬ ಮಗು ಮಾತ್ರ, ಒಂದು ಮಗು ಮಾತ್ರ. ಅದಕ್ಕಾಗಿ ಮಗು ಮಕ್ಕಳು ಅಂತಕ್ಕಂಥವ್ರು ಏನಪ್ಪ ಅಂದ್ರೆ ದೇವರ ಸಮಾನ ಅಂತ ನಾವು ಹೇಳ್ತೇವೆ. ಸೊ ಅದಕ್ಕಾಗಿ ನಾವೆಲ್ಲರೂ ಸಹಿತ ಏನು ಮಾಡ್ತೇವೆ, ಮಕ್ಕಳನ್ನು ಇಷ್ಟಪಡ್ತೇವೆ, ಪ್ರೀತಿ ಮಾಡ್ತೇವೆ. ಸೊ ಅದಕ್ಕಾಗಿ ಇವತ್ತು ನಾವು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಹಾಗಾದರೆ ಮಕ್ಕಳಿಂದ ನಾವು ಏನನ್ನ ನಿರೀಕ್ಷಿಸಬೇಕು, ಏನನ್ನ ನಿರೀಕ್ಷಿಸಬಾರ್ದು ಅಂತಕ್ಕಂಥ ಒಂದೆರಡು ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾದ್ರೆ ಪ್ರತಿಯೊಬ್ಬರು ಸಹಿತ ಏನು ಮಾಡ್ತೀವಿ ಅಂದ್ರೆ ಮಕ್ಕಳನ್ನು ಏನು ಮಾಡ್ತೀವಿ ಅಂತಂದ್ರೆ ಬೆಳೆಸ್ತೇವೆ. ಸೊ ಏನು ಮಾಡ್ತೀವಿ, ಮಕ್ಕಳ ಬಗ್ಗೆ ಒಳ್ಳೊಳ್ಳೆ ಕನಸುಗಳನ್ನು ಕಾಣ್ತೀವಿ. ಹಾಗಾದ್ರೆ ಆ ಕನಸುಗಳನ್ನು ನನಸು ಮಾಡಲಿಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಮಕ್ಕಳಲ್ಲಿ ಏನು ಮಾಡಬೇಕು ಅಂತಂದ್ರೆ ಆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನುವಂತಹ ಮಾತಿನ ಅರ್ಥದ ಮೂಲಕ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಚಿಕ್ಕ ಒಂದು ಗಿಡವಾಗಿದ್ದಾಗ ನಾವೇನು ಮಾಡಬೇಕು, ಒಳ್ಳೆಯ ಒಂದು ಸಂಸ್ಕಾರವನ್ನು, ಒಳ್ಳೆಯ ಸಲಹೆ ಸೂಚನೆಗಳನ್ನು, ಒಳ್ಳೆಯ ಒಂದು ದಾರಿಗಳನ್ನು ಅವರಿಗೆ ನಾವು. ಸೊ ಅದಕ್ಕಾಗಿ ಏನು ಮಾಡ್ರಿ ಅಂತ ಹೇಳಿದ್ರೆ, ನಮ್ಮ ನಮ್ಮ ಮಕ್ಕಳನ್ನು ಒಳ್ಳೆ ರೀತಿಯಿಂದ ನಾವೇನು ಮಾಡೋಣ, ಬೆಳೆಸೋಣ. ಒಳ್ಳೆ ಸಂಸ್ಕಾರಯುತವಾಗಿರ್ತಕ್ಕಂಥ ಜೀವನವನ್ನು ಮುಂದೊಂದು ದಿನ ನಾವು ನಡೆಸಲಿಕ್ಕೆ ಇವತ್ತೇನು ಮಾಡೋಣ, ಅವರನ್ನು ತಯಾರಿ ಮಾಡೋಣ ಅಂತ ಹೇಳ್ತಾ, ಸೊ ಪ್ರತಿಯೊಬ್ಬರೂ ಸಹಿತ ಕೇರ್ಫುಲ್ಲಾಗಿ ಮಕ್ಕಳ ಬಗ್ಗೆ ಗಮನವನ್ನು ಕೊಡ್ರಿ. ಯಾಕಂತಂದರೆ ಇವತ್ತಿನ ದಿನದಲ್ಲಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಈ ಟೆಕ್ನಾಲಜಿ ಅಂತಕ್ಕಂಥದ್ದು ಬಹಳ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಸೊ ಸಾಕಷ್ಟು ಉಪಯೋಗದ ಜೊತೆ ತೊಂದರೆಗಳು ಸಹಿತ ಕಂಡು ಬರ್ತಾ ಇದ್ದಾವೆ. ಸೊ ಅದಕ್ಕಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಸೊ ನಮ್ಮ ಒಂದು ಒಳ್ಳೆಯತನಕ್ಕೆ ಅಥವಾ ನಮ್ಮ ಒಂದು ಒಳ್ಳೆಯದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ಸ್ವಲ್ಪ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡ್ಕೋತಾ ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರ ಒಂದು ಕಾರ್ಯಚಟುವಟಿಕೆಗಳ ಮೇಲೆ ನಿಗಾ ಇಟ್ಕೊಂಡು, ಅಂದರೆ ಗಮನವನ್ನು ಹರಿಸ್ಕೊಂಡು ಏನು ಮಾಡಬೇಕು, ನಾವು ಸಹಿತ ನಮ್ಮ ಕೆಲಸಗಳನ್ನು ಮಾಡ್ಕೋಬೇಕು. ಯಾಕಂತಂದ್ರೆ ನಾಳೆ ಏನೇ ಸಮಸ್ಯೆಗಳು ಬಂದರೂ ಸಹಿತ ಏನಪ್ಪ ಮೇನ್ ರೀಸನ್ ಯಾರಾಗೋದು ಅಂತ ಹೇಳಿದ್ರೆ ಪೇರೆಂಟ್ಸ್ ಆಗ್ತಿರ್ತೀವಿ. ಸೊ ಅದಕ್ಕಾಗಿ ನಮ್ಮ ಮಕ್ಕಳ ಬಗ್ಗೆ ಗಮನ ಇರಲಿ, ಅದೇ ರೀತಿಯಾಗಿ ಪ್ರೀತಿನೂ ಇರಲಿ, ಒತ್ತಾಯ ಬೇಡ. ಸೊ ಅದಕ್ಕಾಗಿ ಪ್ರೀತಿಯಿಂದ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ರಿ, ಚೆನ್ನಾಗಿ ಪೋಷಣೆ ಮಾಡಿರಿ, ಚೆನ್ನಾಗಿ ಪಾಲನೆ ಮಾಡಿರಿ. ಸೊ ಆ ಒಂದು ರಾಧಾಕೃಷ್ಣನವರು ಏನೋ ಒಂದು ಮಕ್ಕಳ ದಿನಾಚರಣೆ ಅಂತಕ್ಕಂಥದ್ದನ್ನು ತಮ್ಮ ದಿನವನ್ನು ಆ ಮಕ್ಕಳ ದಿನಾಚರಣೆಯನ್ನಾಗ ಆಚರಣೆ ಮಾಡಿರಿ ಅಂತಕ್ಕಂಥದ್ದನ್ನು ತ್ಯಾಗ ಮಾಡಿದಾರಲ್ಲ. ಸೊ ಆ ಒಂದು ತ್ಯಾಗಕ್ಕೆ ನಾವು ಏನು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಮಕ್ಕಳನ್ನು ಸಮರ್ಪಣೆ ಮಾಡಬೇಕಾಗ್ತೈತಿ. ಸೊ ನಮ್ಮ ಮಕ್ಕಳನ್ನು ಸಮರ್ಪಣೆ ಮಾಡೋದು ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಸಮಾಜಕ್ಕೆ ನಾವು ಕೊಟ್ಟಾಗ ಮಾತ್ರ ಏನಾಗ್ತೈತೆ ಅಂತಂದ್ರೆ ಆ ಒಂದು ಸಮರ್ಪಣೆ ಸಾರ್ಥಕ ಭಾವವನ್ನು ಹೊಂದತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಗೈಡೆನ್ಸನ್ನು ಮಾಡಿರಿ. ಸೊ ಗೈಡೆನ್ಸನ್ನು ಮಾಡಲಿಕ್ಕೆ ಹೋದಾಗ ಯಾವುದೇ ಸಂಕೋಚ ಬೇಡ. ಗಂಡೆ ಇರಲಿ ಹೆಣ್ಣೆ ಇರಲಿ, ಒಳ್ಳೆ ರೀತಿಯಿಂದ ಏನು ಮಾಡಿರಿ, ಅವರಿಗೆ ಗೈಡೆನ್ಸನ್ನು ಮಾಡಿರಿ. ಉತ್ತಮವಾಗಿರ್ತಕ್ಕಂಥ ಪ್ರಜೆಗಳನ್ನು ನಾವು ನೀವೆಲ್ಲರಿಗೂ ನಮ್ಮ ಸಮಾಜಕ್ಕಾಗಿ ಕೊಡೋಣ. ಅಂದಾಗ ಮಾತ್ರ ನಮ್ಮ ಸಮಾಜ ಏನಾಗ್ತೈತಿ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಸಮಾಜವಾಗಿ ಮಾರ್ಪಡ್ತೈತಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.